ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು I C L ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತೀನಿ. ಈ ದಿನ ನಾನು ನಿಮಗೆ ದ್ರಾಕ್ಷಿ ಬೆಳೆಯ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಈಗ ನಾವು ನೋಡ್ಬೋದು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಎಲ್ಲ ಸುತ್ತಮುತ್ತ ಒಂದು ಬ್ಯಾಕ್ ಪ್ರೂನಿಂಗ್ ಅಂದರೆ ಫ್ರೂಟ್ ಪ್ರೂನಿಂಗ್ ಮಾಡಿಬಿಟ್ಟು, ಬ್ಯಾಕ್ ಪ್ರೂನಿಂಗ್ ಇಂದ ಕಂಪ್ಲೀಟ್ ಆಗಿ ಈಗ ಫ್ರೂಟ್ ಪ್ರೂನಿಂಗ್ ಮಾಡಿಬಿಟ್ಟು ಎಲ್ಲ ನೀವು ಬೇಸಾಯಗಳನ್ನ ಕೊಟ್ಟಿರ್ತೀರಾ. ಸೊ ಈಗೆಲ್ಲಾನು ನೀವು ಹಿಂಡಿಗಳ್ನು ಮತ್ತೆ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಭೂಮಿಗೆ ಕೊಟ್ಟಿರ್ತೀರಾ. ಈ ಒಂದು ಸಮಯದಲ್ಲಿ ಎಲ್ಲ ಡಾರ್ಮೆಕ್ಸ್ ಆಗಿ ಚಿಗುರು ಬಂದು ಕ್ರಾಪ್ ಬರೋ ಅಂತ ಸ್ಟೇಜು. ಈ ಒಂದು ಸ್ಟೇಜಲ್ಲಿ ನೀವು ಒಂದು ಪ್ರೂನಿಂಗ್ ಆದ ನಂತರ ಯಾವ I C L ಕಂಪನಿಯ ಯಾವ ಗೊಬ್ಬರಗಳನ್ನ ಉಪಯೋಗಿಸಬೇಕು ಈ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಈಗ ಪ್ರೂನಿಂಗ್ ಆಗಿ ಒಂದರಿಂದ ಮೂವತ್ತೈದು ದಿನಗಳವರೆಗೆ ಅಂದ್ರೆ ಡಾರ್ಮೆಕ್ಸ್ ಆಗಿ ಒಂದು ಚಿಗುರು ಬರ್ತಾ ಇರುತ್ತಲ್ಲ, ಈ ಒಂದು ಟೈಮಲ್ಲಿ ಆ ಕ್ರಾಪ್ ಬೆಳೆ ಚೆನ್ನಾಗಿ ಬರೋದಕ್ಕೆ ಮತ್ತೆ ಒಂದು ಪಾಲಿನೇಷನ್ ಆಗೋದಕ್ಕೆ, ಚಿಗುರು ಎಲ್ಲ ಚೆನ್ನಾಗಿ ಬರೋದಕ್ಕೆ ದ್ರಾಕ್ಷಿ ಬೆಳೆಯಲ್ಲಿ I C L ಕಂಪನಿಯ ವಿಶಿಷ್ಟ ಉತ್ಪನ್ನಗಳು ಅಂದ್ರೆ ಒಂದು ಫರ್ಟಿಫ್ಲೋ ತಂತ್ರಜ್ಞಾನ ಅಂತ ಒಂದು ಉತ್ಪನ್ನ ಆಗಿರ್ಬೋದು, ಏಳು ಐವತ್ತು ಏಳು ಪ್ಲಸ್ ಎರಡು ಜಿಂಕು, ಇದನ್ನ ಐದು ಕೆ ಜಿ ಅಂತೆ ಎರಡು ಬಾರಿ. ಸೊ ಒಂದರಿಂದ ಮೂವತ್ತೈದು ದಿನದ ಒಳಗಡೆ ಏಳು ಐವತ್ತು ಏಳು ಹತ್ತು ಕೆ ಜಿ, ಸೊನ್ನೆ ಅರವತ್ತು ಇಪ್ಪತ್ತು Pekacid ಇದನ್ನ ಐದು ಕೆ ಜಿ ಅಂತೆ ಎರಡು ಸಾರಿ, ಮತ್ತೆ ಹನ್ನೆರಡು ಆರು ಇಪ್ಪತ್ತೆರಡು ಪ್ಲಸ್ ಹನ್ನೆರಡು ಸಿ ಎ ಒ ಫರ್ಟಿಫ್ಲೋ ತಂತ್ರಜ್ಞಾನ ಅಂತ ಈ ಒಂದು ಉತ್ಪನ್ನನ ಐದು ಕೆ ಜಿ ಎರಡು ಸಾರಿ. ಸೊ ಈ ಮೂರು ಗೊಬ್ಬರಗಳನ್ನ ಅಂದ್ರೆ ಫರ್ಟಿಫ್ಲೋ ಏಳು ಐವತ್ತು ಏಳು ಪ್ಲಸ್ ಎರಡು ಜಿಂಕ್ ಹತ್ತು ಕೆ ಜಿ, ಸೊನ್ನೆ ಅರವತ್ತು ಇಪ್ಪತ್ತು ಐದು ಕೆ ಜಿ ಎರಡು ಸಾರಿ ಹತ್ತು ಕೆ ಜಿ, ಮತ್ತೆ ಹನ್ನೆರಡು ಆರು ಇಪ್ಪತ್ತೆರಡು ಪ್ಲಸ್ ಹನ್ನೆರಡು ಸಿ ಎ ಒ ಇದನ್ನು ಐದು ಕೆ ಜಿ ಎರಡು ಬಾರಿ ನೀವು ಕೊಡೋದ್ರಿಂದ ಈಗ ಒಂದು ಕುಡಿ ಹೊಡೆದು ಮತ್ತೆ ಒಂದು ಚಿಗುರು ಸಹ ಬರೋದಕ್ಕೆ, ಕ್ರಾಪ್ ಬರೋದಕ್ಕೆ ಬೆಳೆಯಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಈ ಒಂದು ವಿಶಿಷ್ಟ ಉತ್ಪನ್ನ ಒಂದು ತಂತ್ರಜ್ಞಾನ ಇರುವಂತಹ ಉತ್ಪನ್ನಗಳು ಇವು. ಯಾಕಂದ್ರೆ ನೀವು ಗೊತ್ತಿರುತ್ತೆ, Pekacid ಅಲ್ಲಿ ಅರವತ್ತು ಪರ್ಸೆಂಟ್ ಫಾಸ್ಫರಸ್, ಇಪ್ಪತ್ತು ಪರ್ಸೆಂಟ್ ಪೊಟ್ಯಾಶ್ ಇರುತ್ತೆ. ಅತಿ ಹೆಚ್ಚು ನೀರಿನಲ್ಲಿ ಕರಗುವಂತ ಗೊಬ್ಬರ ಇದು. ಮತ್ತೆ ಇದು ಏನ್ ಮಾಡುತ್ತೆ ಅಂದ್ರೆ, ನೀವು ಡ್ರಿಪ್ ಪೈಪ್ಗಳಲ್ಲಿ ಯಾವುದೇ ಒಂದು ಸುಮಾರು ದಿನಗಳಿಂದ ಗೊಬ್ಬರ ಕೊಟ್ಟು ಏನಾದರೂ ಕ್ಲೋರೈಡ್ಸು, ಹೆವಿ ಮೆಟಲ್ಸು, ಕಾರ್ಬೋನೇಟ್ಸು, ಬೈಕಾರ್ಬೋನೇಟ್ಸ್ ಇಂದ ಏನಾದರೂ ಬ್ಲಾಕ್ ಆಗಿದೆ, ಆ ಎಲ್ಲವನ್ನು ಕ್ಲೀನ್ ಮಾಡಿ ಒಂದು ಬೇರಿನ ವಲಯದ ಸುತ್ತ ಇರುವಂತ ಒಂದು ಉಪ್ಪಿನ ಅಂಶವನ್ನ ಅದು ಕಡಿಮೆ ಮಾಡಿ ಗಿಡಗಳಿಗೆ ಗೊಬ್ಬರನ ಜಾಸ್ತಿ ಸಿಗುವಂತೆ ಮಾಡುತ್ತೆ. ಅದು ಅಲ್ಲದೆ ಮತ್ತೆ ಅತಿ ಹೆಚ್ಚು ನೀರಿನಲ್ಲಿ ಕರಗುವಂತ ಗೊಬ್ಬರ Pekacid. ಮತ್ತೆ ಇದು ಹನ್ನೆರಡು ಆರು ಇಪ್ಪತ್ತೆರಡು ಪ್ಲಸ್ ಹನ್ನೆರಡು ಸಿ ಎ ಒ, ಹನ್ನೆರಡು percent calcium oxide plus potash plus micronutrient ಇರುವಂತ ಗೊಬ್ಬರ ಇದು. ಸೊ ಈ ಒಂದು ಗೊಬ್ಬರ ಕೊಡೋದ್ರಿಂದ ಅಡಿಷನಲ್ ಆಗಿ ಕ್ಯಾಲ್ಸಿಯಂ ಅನ್ನ ಕ್ಯಾಲ್ಸಿಯಂ ಆಕ್ಸೈಡ್ ರೂಪದಲ್ಲಿ ಕೊಡೋದ್ರಿಂದ ಒಂದು ಕೋಶಗಳ ವಿಭಜನೆ, ಕೋಶಗಳ ರಚನೆ ಮತ್ತೆ ಹಲವಾರು ರೀತಿಯ ಉಪಯೋಗಗಳು, ಒಂದು ಸೆಲ್ ಡಿವಿಷನ್ ಅಂತ ಹೇಳ್ಬೋದು, ಒಂದು ಗಟ್ಟಿತನ ಬರೋದಕ್ಕೆ, ಪಾಲಿನೇಷನ್ ಚೆನ್ನಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಏಳು ಐವತ್ತು ಏಳು ಅತಿ ಹೆಚ್ಚು ಫಾಸ್ಫರಸ್, ಐವತ್ತು ಪರ್ಸೆಂಟ್ ಫಾಸ್ಫರಸ್ ಪ್ಲಸ್ ಎರಡು ಜಿಂಕ್ ಇದು ಇರೋದ್ರಿಂದ ಒಂದು ಫಾರ್ಮೇಷನ್ಗೆ, ಈಗೆಲ್ಲ ಹೊಸ ರೂಟು ಫಾರ್ಮೇಷನ್ಗೆ, ಮತ್ತೆ ಜಿಂಕ್ ಎನ್ಸೈಮೆಟಿಕ್ ಆಕ್ಟಿವಿಟೀಸ್ಗೆ, ಗ್ರೋತ್ ಹಾರ್ಮೋನ್ಸ್ ಪ್ರೊಡ್ಯೂಸ್ಗೆ ಸಹ ಇದು ಸಹಾಯ ಮಾಡುತ್ತೆ. ಮತ್ತೆ ನಾವು ಹೇಳ್ತೀವಿ ಒಂದು ಸುಮಾರು ಆಹಾರ ಉತ್ಪಾದನೆ ಕ್ರಿಯೆಯಲ್ಲಿ ಸಹ ಇದು ಸಹಾಯ ಮಾಡುತ್ತೆ. ದಯವಿಟ್ಟು ರೈತ ಬಾಂಧವರು ಈ ಮೂರು ಉತ್ಪನ್ನಗಳನ್ನ ಹೇಳಿದ್ಮೇಲೆ ಏಳು ಐವತ್ತು ಏಳು, ಸೊನ್ನೆ ಅರವತ್ತು ಇಪ್ಪತ್ತು Pekacid ಮತ್ತೆ ಹನ್ನೆರಡು ಆರು ಇಪ್ಪತ್ತೆರಡು ಪ್ಲಸ್ ಹನ್ನೆರಡು ಸಿ ಎವನ್ನ ನೀವು ಎಕರೆಗೆ ಹತ್ತು ಕೆ ಜಿ ಅಂತೆ ಈ ಮೂರು ಗೊಬ್ಬರಗಳನ್ನ ಬಳಸಿ ಒಂದು ಉತ್ತಮ ಒಂದು ಇಳುವರಿಯನ್ನ ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.